ಕೊಡಗು ವಿವಿ ಕುಲಸಚಿವರ ಚಿತಾವಣೆಯಿಂದಾಗಿ 18ಕ್ಕೂ ಅಧಿಕ ಬೋಧಕೇತರ ಸಿಬ್ಬಂದಿಗಳು ಕೆಲಸ ಕಳೆದುಕೊಂಡು ಬೀದಿಗೆ ಬೀಳುವಂತಾಗಿದೆ ಎಂದು ಕೊಡಗು ಜಿಲ್ಲಾ ದಲಿತ ಹಿತರಕ್ಷಣಾ ಒಕ್ಕೂಟ ಮತ್ತು ಕರ್ನಾಟಕ ಕಾವಲು ಪಡೆ ತಿಳಿಸಿದೆ. ಚಿಕ್ಕಅಳುವಾರದ ಸ್ನಾತಕೋತ್ತರ ಕೇಂದ್ರದಿಂದ ವಜಾಗೊಂಡು ವಿವಿ ಮುಂಭಾಗ ಧರಣಿ ನಿರತ ಬೋಧಕೇತರ ಸಿಬ್ಬಂದಿಗಳಿಗೆ ಬೆಂಬಲ ನೀಡುವ ಮೂಲಕ ಮತ್ತು ತಾವು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ದಲಿತ ಹಿತರಕ್ಷಣಾ ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಿಎಸ್ ನಿರ್ವಾಣಪ್ಪ, ಕೊಡಗು ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಾ ಇದ್ದ ಸುಮಾರು 18ಕ್ಕೂ ಹೆಚ್ಚಿನ ಬೋಧಕೇತರ ಸಿಬ್ಬಂದಿಗಳನ್ನು ಕೆಲಸದಿಂದ ತೆಗೆದುಹಾಕಲಾಗಿದೆ. ಸಕಾರಣ ನೋಟಿಸ್ ನೀಡದೆ ಕೆಲಸದಿಂದ ಸಿಬ್ಬಂದಿಗಳನ್ನು ತೆಗೆಯುವಂತಿಲ್ಲ. ಕುಲಸಚಿವರು ವಿಶ್ವವಿದ್ಯಾನಿಲಯದ ಕಾನೂನನ್ನ ಗಾಳಿಗೆ ತೂರಿದ್ದಾರೆ. ದೀರ್ಘಕಾಲದಿಂದ ಸೇವೆ ಸಲ್ಲಿಸಿಕೊಂಡು ಬರ್ತಾ ಇರುವ ಬೋಧಕೇತರ ಸಿಬ್ಬಂದಿಗಳನ್ನು ಕಾಯಂಗೊಳಿಸುವ ಬದಲು ಏಕಾಏಕಿ ಅವರನ್ನ ಕೆಲಸದಿಂದ ತೆಗೆದುಹಾಕಿರುವುದು ಸರಿಯಲ್ಲ. ನಾವೆಲ್ಲರೂ ಅವರಿಗೆ ನ್ಯಾಯ ಸಿಗುವವರೆಗೂ ಹೋರಾಡುತ್ತೇವೆ ಎಂದು ಇದೇ ಸಂದರ್ಭ ತಿಳಿಸಿದರು.
ಕೊಡಗು ವಿಶ್ವವಿದ್ಯಾಲಯ ಕೊಡಗಿನಲ್ಲಿ ಪ್ರಾರಂಭ ಆಗಿರೋದು, ಇದೊಂದು ವಿಶ್ವವಿದ್ಯಾಲಯ ಆಗಿ ಹೊರಹೊಮ್ಮಿರೋದು ನಮ್ಮೆಲ್ಲರಿಗೂ, ಕೊಡಗಿನ ಜನತೆಗೆ ಒಂದು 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 ಶುಭಕರವಾದಂಥ ಒಂದು ಒಳ್ಳೆಯ ವಿಷಯ. ಆದರೆ ಅದರ ಹಿಂದೆ ಒಂದು ಕರಾಳ ನಿಲುವು ಈ ಕುಲಸಚಿವರಿಂದ ನಡೆದಿದೆ. ಏನಂತಂದರೆ, ಈಗಾಗಲೇ ಸುಮಾರು 43 ಜನ ಇವತ್ತು ಕೆಲಸ ಮಾಡುವಂಥ ಕೆಲಸಗಾರರನ್ನ, ಅದರಲ್ಲಿ 18 ಜನರನ್ನ ಕೆಲಸದಿಂದ ತೆಗೆದುಹಾಕಿ ಅದರ ಬದಲಾಗಿ ಬೇರೆಯವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಯಾವ ನ್ಯಾಯ? 10, 10, 15, 10, 15 ವರ್ಷಗಳ ಗಂಟ ಕೆಲಸ ಮಾಡಿರ್ತಕ್ಕಂಥ ನೌಕರರನ್ನ ಕಡೆಗಣಿಸಿ ಮತ್ತು ಡಬಲ್ ಡಿಗ್ರಿ ಓದಿರ್ತಕ್ಕಂಥ, ಏನು ಅಪ್ಪ ಅಮ್ಮ ಕಷ್ಟಪಟ್ಟು ಡಬಲ್ ಡಿಗ್ರಿ MA ಓದಿರ್ತಕ್ಕಂಥ, ಡಬಲ್ ಡಿಗ್ರಿ ಓದಿರ್ತಕ್ಕಂಥ ನೌಕರನ್ನೆಲ್ಲ ಕೈ ಬಿಟ್ಟು, ಬೋಧಕೇತರ ನೌಕರನ್ನ ಕೈ ಬಿಟ್ಟು, ಎಲ್ಲಿ SSLC PUC ಓದಿರೋರನ್ನ ಇವರು ಯಾವ ಯಾವ ಆಮಿಷಕ್ಕೆ ಇವರು ತಗೊಂಡಿದ್ದು, ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಈ ಹೋರಾಟ ಬರೀ ಧರಣಿಯಾಗಿ ಇಷ್ಟಕ್ಕೆ ನಿಲ್ಲೋದಿಲ್ಲ. ಇದು ಅಹೋರಾತ್ರಿ ಹೋರಾಟ ಆಗ್ಬೋದು, ಉಪವಾಸ ಸತ್ಯಾಗ್ರಹ ಆಗ್ಬೋದು. ಈ ಹೋರಾಟ ಭಾಳ ತೀವ್ರಗತಿಯಿಂದ ಮುಂದುವರಿತದೆ.
ನಂತರ ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷ ಎಂಪಿ ಹೊನ್ನಪ್ಪ ಮಾತನಾಡಿ, ವಿವಿ ಕುಲಸಚಿವರ ಕೃಪಾಪೋಷಿತ ಆಪ್ತ ವಲಯದ ಕೆಲವರು ಬೋಗಸ್ ಸಂಘದ ಹೆಸರು ಹೇಳಿಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಕೆಲಸ ಕಳೆದುಕೊಂಡು ಪ್ರತಿಭಟನೆ ಮಾಡುತ್ತಿರುವ ಬೋಧಕೇತರ ಸಿಬ್ಬಂದಿಗಳಿಂದ ಪ್ರತಿಭಟನೆಯ ನೇತೃತ್ವ ವಹಿಸಿರುವ ವ್ಯಕ್ತಿಯೊಬ್ಬರು ಲಕ್ಷಾಂತರ ಹಣ ಪಡೆದಿದ್ದಾರೆ ಎಂಬುದು ಮತ್ತು ಲೈಂಗಿಕ ಕಿರುಕುಳದ ಆರೋಪ ಸತ್ಯಕ್ಕೆ ದೂರವಾಗಿದೆ. ವಿನಾಕಾರಣ ಕೆಲಸ ಕಳೆದುಕೊಂಡ ಸಿಬ್ಬಂದಿಗಳ ಮೇಲೆ ಆರೋಪ ಮಾಡ್ತಾ ಇರುವವರು ಸಾಬೀತುಪಡಿಸಲಿ ಅಂತ ಸವಾಲು ಹಾಕಿದ್ರು.
ಏನು ಕಳೆದ 15 ದಿನಗಳಿಂದ ಕೊಡಗು ವಿಶ್ವವಿದ್ಯಾನಿಲಯದ ಬೋಧಕೇತರ ಸಿಬ್ಬಂದಿಗಳು ಕೆಲಸದಿಂದ ವಜಾಗೊಳಿಸಿದ್ದನ್ನು ಖಂಡಿಸಿ ಅವರು ನಿರಂತರ ಹೋರಾಟ ಮಾಡ್ತಿದ್ದಾರೆ. ಕಳೆದ 5 ದಿನಗಳಿಂದ ಕರ್ನಾಟಕ ಕಾವಲು ಪಡೆ ಅವರಿಗೆ ಬೆಂಬಲ ಕೊಡುತ್ತಾ ಇವತ್ತು 15 ದಿನದಲ್ಲಿ, ಇವತ್ತು 15 ದಿನದ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೀವಿ. ನಾವಲ್ಲದೆ ಬೇರೆ ದಲಿತ ಸಂಘಟನೆಗಳು, ವಿವಿಧ ಸಂಘಟನೆಗಳು ಎಲ್ಲ ಇವತ್ತು ಭಾಗಿಯಾಗಿದೆ. ನಮ್ಮ ಬೇಡಿಕೆ ಇಷ್ಟೇ ಇರೋದು, ನಾವೆಲ್ಲ ಹೋರಾಟಗಾರರು ಒಂದೇ ಮನಸ್ಸು ಇರೋದು. ಏನು ಇವತ್ತು ಕೆಲಸ ಕಳ್ಕೊಂಡಿದ್ದಾರೆ ಅವರಿಗೆ ಕೆಲಸ ಕೊಡಿ. ಎಲ್ಲ ಎಲ್ಲ ಯೂನಿವರ್ಸಿಟಿಗಳಲ್ಲಿ ಎಲ್ಲೂ ಕೆಲಸ ತೆಗ್ದಿಲ್ಲ, ಇಲ್ಲಿ ಕೊಡಗು ವಿಶ್ವವಿದ್ಯಾಲಯ ಮಾತ್ರ ಕೆಲಸ ತೆಗ್ದಿರಾ. ಇದರಲ್ಲಿ ಒಳ ರಾಜಕೀಯ ಇದರಲ್ಲಿ, ಮತ್ತು ಇದು ಯಾರೋ ಯಾರೋ ಮಾಡೋ ಒಳ ಸಂಚಿನಿಂದ ಅಮಾಯಕ ಅಮಾಯಕ ಬೋಧಕರ ಸಿಬ್ಬಂದಿಗಳನ್ನ ಇವತ್ತು ಹೊರಗೆ ಹಾಕಿದ್ದೀರಾ. ಇದನ್ನು ತೀವ್ರ ಖಂಡಿಸ್ತಾ ಇದ್ದೀವಿ. ಮತ್ತು ಇನ್ನೊಂದು ಆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಾ, ಇದು ಸರಿಯಲ್ಲ. ಇದು ಏನು ಒಟ್ಟು ಒಂದು ಪ್ರತಿ ವರ್ಷ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದೀರಾ, ಸಂಘಟನೆಗಳು ಲಂಚ ತೊಗೊಂಡು ಇವತ್ತು ಇವತ್ತು ಹೋರಾಟ ಮಾಡ್ತಾರೆ ಅಂದ್ಬಿಟ್ಟು, ಅದಕ್ಕೆ ಆಧಾರ ಸಮೇತ ಬಂದುಬಿಟ್ಟು ನೀವಿಲ್ಲಿ ಪ್ರೂವ್ ಮಾಡ್ಬೇಕಿಲ್ಲಿ.
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕೆಬಿ ರಾಜು, ಆರ್ಪಿಐ ಹೋಬಳಿ ಅಧ್ಯಕ್ಷ ಮಂಜುನಾಥ, ಕರ್ನಾಟಕ ಕಾವಲು ಪಡೆಯ ಮಹಿಳಾ ಘಟಕದ ಹೋಬಳಿ ಅಧ್ಯಕ್ಷ ಇಂದಿರಾ, ಅಲ್ಪಸಂಖ್ಯಾತ ಘಟಕದ ಹೋಬಳಿ ಅಧ್ಯಕ್ಷ ಶಮೀರ್ ಸೇರಿದಂತೆ ಕರ್ನಾಟಕ ಕಾವಲು ಪಡೆಯ ಜಿಲ್ಲಾಧ್ಯಕ್ಷ ಎಂ ಕೃಷ್ಣ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
15 ದಿನದಿಂದ ಏನು ವಿಶ್ವವಿದ್ಯಾಲಯದ ಬೋಧಕ ವರ್ಗ ನೌಕರರು ನೌಕರಿಯಿಂದ ವಂಚಿತರಾಗಿ ಬೋಧಕೇತರು ವರ್ಗದವರು ಇಲ್ಲಿ ಪ್ರತಿಭಟನೆ ಕೂತಿದ್ದಾರೆ, ಧರಣಿ ಮಾಡ್ತಾ ಇದ್ದಾರೆ. ಇವತ್ತುವರೆಗೆ ಯಾವುದೇ ಅಧಿಕಾರಿಗಳು ಬಂದು ಅವರನ್ನು ಏನು ಅಂತ ಅವ್ರ ಕಷ್ಟಕ್ಕನ್ನು ಕೇಳಿಲ್ಲ. ಹಾಗಾಗಿ ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಂಘಟನೆಗಳು ದಲಿತ ಹಿತರಕ್ಷಣಾ ಒಕ್ಕೂಟ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ, Republican Party of India, Karnataka ಕಾವಲು ಪಡೆ, ಈ ಥರ ಸಂಘಟನೆಗಳು ಎಲ್ಲ ಸೇರಿ ಏನು ಹೋರಾಟದಲ್ಲಿ ಕೂತಿದ್ದಾರೆ, ಹೋರಾಟಗಾರರಿಗೆ ಬೆಂಬಲವನ್ನು ಸೂಚಿಸುತ್ತಿದ್ದೇವೆ.
ನಮಗೆ ನ್ಯಾಯ ಬೇಕೇ ಬೇಕು, ನಮಗೆ ಬೇಕೇ ಬೇಕು,
ನಮಗೆ ಕೆಲಸ ಬೇಕೇ ಬೇಕು.
ವಿಶ್ವವಿದ್ಯಾಲಯದ ಆಡಳಿತಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ನೌಕರರನ್ನು ಹೊರಹಾಕಿರುವ ವಿಶ್ವವಿದ್ಯಾಲಯದ ಆಡಳಿತಕ್ಕೆ ಧಿಕ್ಕಾರ.
ಹೋರಾಟಕ್ಕಾಗಿ ಹೋರಾಟ, ನಮ್ಮ ನಿಮ್ಮ ಹೋರಾಟ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.